ಶಪ್ಪ.
ಯಾ ಖುಷಿ, ಹನಿಮೂನಿಗೆ ಹೋಗಿ ಬಂದು ಸುಸ್ತಾಯ್ತಾ?
ಸುಸ್ತಲ್ಲ ಯಶ್, ಟೈರ್ಡ್ ಟೈರ್ಡ್ ಆಗಿದೆ. ಮತ್ತು ಬಂದು ಮಿಡಿಲ್ ಕ್ಲಾಸ್ ಫ್ಯಾಮಿಲಿ ಹೋಮ್ಗೆ ಬೀಳ್ಬೇಕಲ್ವಾ, ಅದಕ್ಕೆ ನನಗೆ full tired. Not A C, not fan, I am full comfortable, not home, okay?
Yeah sure, ನನಗೂ ಅರ್ಥ ಆಗುತ್ತೆ. ಆದರೂ ಸ್ವಲ್ಪ ದಿನ ಅಡ್ಜಸ್ಟ್ ಮಾಡ್ಕೊ. ಅಮ್ಮನಿಗೆ ಈ ವಿಷಯ ಗೊತ್ತಾತಂದರೆ ನಾನು ಕರ್ಕೊಂಡು ಹೋಗ್ತೀನಿ. ಸರಿ, ನಾನು ತಿನ್ನಕ್ಕೆ ಏನಾದರೂ ತೊಗೊಂಬರ್ತೀನಿ. ಈ ಬ್ಯಾಗ್ ತೆಗೆದು ಒಳಗಿಡು. ನಾನು ನಿಂಗೆ ಏನು ಬೇಕು ಹೇಳು.
Me ghee rice one plate and kaju kurma, tandoori roti. Okay, ಇಷ್ಟೇ.
ಸರಿ ಆಯ್ತಮ್ಮ, ನಿನಗೇನು ತರ್ತೀನೋ ನಾನು ಅದನ್ನೇ ತರ್ತೀನಿ. ಸರಿ, ಸೆಕೆ ಭಾಳ ಇದೆ, ಏನಾದರೂ ಕೋಲ್ಡು?
ಈ ವೆದರಲ್ಲಿ ಕೋಲ್ಡು ಮಜ್ಜಿಗೆ ತೊಗೊಂಬಂದ್ಬಿಡು ಸಾಕು. ಯಾಕೆ ಗೊತ್ತಾ, ಆ, ಮಜ್ಜಿಗೆ ಕುಡಿದು ಬಿಟ್ರೆ ನನಗೆ ಫುಲ್ಲು ನಿದ್ದೆ ಬಂದ್ಬಿಡುತ್ತೆ. ಅದಕ್ಕೆ ಸುಸ್ತಾಗ್ಬಿಟ್ಟಿದೆಲ್ಲ, ಎಲ್ಲ ತಿಂದ್ಬಿಟ್ಟು ಮಜ್ಜಿಗೆ ಕುಡಿದು ಮಕ್ಕೋತೀನಿ. ಹೀಟ್ ಆಗ್ಬಿಟ್ಟಿದೆ ಅದಕ್ಕೆ ಬಾಡಿಗೆ.
ಬಾಡಿ ಹೀಟ್ ಆದರೆ ಬರೋವಾಗ ಹೇಳಬೇಕಿಲ್ಲ, ಎಳ್ನೀರು ಕೊಡಿಸ್ತಿದ್ದೆ ನಾನು.
ಅಯ್ಯೋ, ನಿಂಗೆ ಹೇಳ್ದೆ ಎಳ್ನೀರು ಕೊಡ್ಸು ಯಶ್, ಎಳ್ನೀರು ಕೊಡ್ಸು ಯಶ್ ಅಂತ, ನೀನು ತಿರ್ಗಿ ನೋಡಲಿಲ್ಲ. ಹ್ಞೂ ಮತ್ತೆ ಎಲ್ಲಿದ್ ಬಿಡಂತ ಸುಮ್ಮನೆ ಆದೆ ನಾನೇ. ಸರಿ, ಈಗ ಬರೋವಾಗ ಮಜ್ಜಿಗೆ ತೊಗೊಂಬಂದ್ಬಿಡು. ಟೂ ಪ್ಯಾಕೆಟ್ ತೊಗೊಂಬಂದ್ಬಿಡು, ನನಗೊಂದು ಪ್ಯಾಕೆಟ್, ನಿಂಗೊಂದು ಪ್ಯಾಕೆಟು.
ಹ್ಞೂ ಸರಿ ಆಯಿತು, ನಾನು ತೊಗೊಂಬರ್ತೀನಿ. ಈ ಲಗೇಜ್ ಒಳಗಿಡು. ಬಟ್ಟೆನೆಲ್ಲ ಯಾವ್ಯಾವ ಒಗೆಯೋದೈತೆ ಒಗೆಕಿಡು, ಯಾವ್ಯಾವ ಮ್, ಚೆನ್ನಾಗೈತೋ ಅದನ್ನು ಮಡಚಿ ಇಟ್ಬಿಡು, ಸರಿನಾ?
ಹ್ಞೂ ಸರಿ ಆಯಿತು. ಆದರೆ ಯಶ್, ಬಟ್ಟೆ ಮಾತ್ರ ನಾನು ವಾಶ್ ಮಾಡಲ್ಲ, ಡ್ರೈ ವಾಶಿಗೆ ಕೊಟ್ಬಿಡು. ಎಲ್ಲ ಮಾಡರ್ನ್ ಬಟ್ಟೆಗಳಿದಾವೆ, ಸೊ ಅದನ್ನು ವಾಷಬಲ್ ನಡೆಯಲ್ಲ, ಅದು ಡ್ರೈ ವಾಶೇ ಬೇಕು.
ಅಯ್ಯೋ ದೇವ್ರೆ, ಸರಿ ಆಯಿತು, ಈಗೇನು ಹೋಗಿ ತೊಗೊಂಬರ್ಲಾ?
ಓಕೆ. ಯಪ್ಪ, ಡಿಸ್ಕಸಿಂಗ್ ಬೋರಿಂಗ್ ಹೋಮ್. ಈಗೆಲ್ಲ ನಾನು ಹಾಂಗ್ಕಾಂಗ್, ಬ್ಯಾಂಕಾಕ್ ಎಲ್ಲ ಹೋಗಿ ಬಂದೆ. ಈಗ ಬಂದಮೇಲೆ ಈ ಡರ್ಟಿ ಹೋಮ್ಗೆ ಬರೋದು ಅಂದರೆ ನನಗೆ ಅಲರ್ಜಿ ಆಗುತ್ತೆ. ಈ ಡರ್ಟಿ ಬ್ಯಾಗ್ ಡಿಸ್ಕಸಿಂಗ್, ನೀನಿಲ್ಲ ಬಿದ್ದಿರು. ನಿನ್ನಲ್ಲಿ ಯಾರು ಬಿ ತೆಗ್ದು ಕ್ಲೀನ್ ಮಾಡೋಷ್ಟು ನಂಗೆ ಟೈಮ್ ಇಲ್ಲ, ಟೈರ್ಡ್ ಆಗ್ತಾ ಇದೆ, ರೆಸ್ಟ್ ಮಾಡ್ತೀನಿ. ಯಾರಿದ್ದೀರಾ ಮನೇಲಿ? ಏನ್ ಮಾಡ್ತೀಯಪ್ಪ ಯಶ? ಯಾರದು? ಅಲ್ಲ, ಇದು ಫ್ರೆಂಡ್ ಮನೆ ಅಂತ ಹೇಳಿದಾನೆ. ಯಾರೋ ಒಬ್ರು ಲೇಡಿ ಕರಿತಾ ಇದಾರೆ, ಕರೆದ್ರೆ ಯಶ್ ಅಂತಾನೆ ಕರಿತಾ ಇದಾರಲ್ಲ, ಏನಿದು? ಹ? ಯಾರದು? ಬನ್ನಿ ಒಳಗೆ. ಅಯ್ಯಯ್ಯೋ, ಈ ಮನೆ ಹುಡುಗಿದಾನಿ ಅಲ್ಲ, ಅವ್ರ ಅವ್ವ ಇಲ್ಲ ಅಂತೇಳಿ ಯಾಪಕ್ಕಿನಾರ ಕರ್ಕೊಂಬಂದ್ ಮನೆಗೆ ಇಟ್ಕೊಂಡನ? ಯವ್ವ ತಂಗಿ, ಯಾರ್ ನೀ? ನೀವ್ಯಾರಿ? ಈ ಮನೆಗೆ ಬಂದ್ಬಿಟ್ಟು ನನ್ನೇ ಯಾರು ಅಂತ ಕೇಳ್ತಾ ಇದ್ದೀರಲ್ಲ? ಇದು ನಮ್ಮ ಯಜಮಾನ್ರ ಫ್ರೆಂಡ್ ಮನೆ. ಅಯ್ಯೋ ನಮ್ಮವ್ವ ತಾಯಿ, ಯಾ ಯಜಮಾನ್ರು, ಯಾ ಫ್ರೆಂಡು? ಹಾ, ಯಾಕಮ್ಮ ಹಂಗೆ ಮಾತಾಡ್ತಾ ಇದ್ದೀರಾ? ಅಲ್ಲಮ್ಮ, ಇಲ್ಲಿ ಈ ಮನೆ ಓನರು ಅಲ್ಲ, ಮನೆ ಎದುರಿಗೆ ಅದಾರ, ಅವರು ಕೇಳ್ಕೊಂಡು ಬಾ ಅಂದ್ರು. ಯಾಕೋ ಒಟ್ಟ ಬಾಡಿಗೆ ಕೊಟ್ಟಿಲ್ಲಂತ. ಯಶಪ್ಪ ಎಲ್ಲಿದಾನ? ಯಶಪ್ಪ, ಯಶ್, ಯಶ್ ನಿಮ್ಮ ಪರಿಚಯನ ಆಂಟಿ? ಪರಿಚಯನ? ನನ್ನ ಗೆಳತಿ ಮಗ ಅವ. ಪರಿಚಯ ಇರದೆ ಏನಕತಿ? ಏನ್ ಹೇಳ್ತಾ ಇದ್ದೀರಾ ಆಂಟಿ ನೀವು? ಯಶ್ ಗೊತ್ತಾ?
ಯಾಕವ, ನಿನಗೇನಾಗ್ಬೇಕವ?
ಅದು ಆಂಟಿ, ಅವ್ರು ನನ್ನ ಹಸ್ಬೆಂಡ್.
ಆ, ನಿನ್ ಗಂಡ? ನಮಸ್ಕಾರ ರೀ ಎಲ್ಲರೂ, ಹೆಂಗದ್ರಿ? ಮತ್ತು ನಿಮಗೋಸ್ಕರ ನಾನು ದಿನ ಒಂದು ಮಿಸ್ ಮಾಡ್ದೆ ತಾಯ್ಲ ತಬ್ಲಿ ಎಪಿಸೋಡ್ನ ಹಾಕ್ತೇನೆ ರೀ. ಮುಂದೆ ಭಾಳ ಟ್ವಿಸ್ಟ್ ಐತಿ, ಭಾಳ ಚಂದ ಐತಿ, ಮಿಸ್ ಮಾಡ್ದೆ ನೋಡ್ಕೊತ ಹೋಗ್ರಿ. ಯಾಕಂದ್ರೆ ನಾನು ಈ ಈ ಚಾನಲ್ ಒಳಗೆ ಇದನ್ನು ಹಾಕಾಕತ್ತೇನಲ್ಲ, ಖಾನಾಪುರ್ U K cartoon channel ಒಳಗೆ ಹಾಕಾಕತ್ತೇನಿ. ಎಲ್ಲರೂ ಸಪೋರ್ಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಯಾರ್ಯಾರೆಲ್ಲ ನೋಡತ್ತಿರಲ್ಲ. ಈಗ ಇದು ಅರವತ್ತೆರಡನೇ ಭಾಗನ ನಾನು ಅದ್ರೊಳಗನ ಖಾನಾಪುರ್ U K cartoon channel ಒಳಗೆ ಹಾಕಾಕತ್ತೇನೆ ರೀ. ಸ್ವಲ್ಪ ನನಗೆ ಆ ಚಾನಲ್ ಹೊಸ್ದಾಗಿ ಮಾಡಿದ್ದೀನಲ್ಲ, ಹೇಳಕ್ಕೆ ಸ್ವಲ್ಪ ಬಾಯಿ ತೊದಲ್ತತಿ ಅಷ್ಟೇ. ಆಮೇಲೆ ತಾನ ರೂಢ ಆಕೈತಿ ನನಗೂ. ಯಾಕಂದ್ರೆ ಅದ್ರೊಳಗೆ ಗಜಿಬಿಜಿ ಬೇಡ ಅಂತೇಳಿ ಇದ್ರೊಳಗೆ ಅದ್ರೊಳಗೆ ಹಾಕತ್ತೇನಿ. ಯಾರೆಲ್ಲ ನೋಡತ್ತಿರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಯು ಕೆ ಕನ್ನಡ ಕಾರ್ಟೂನ್ ಚಾನಲ್ದಾಗಂತೂ ಒಂದು ಹೆಣ್ಣಿನ ನಿತ್ಯ ನೋವಿನ ಕತೆ ಭಾಗ ಬರ್ತೈತೆ ರೀ, ಅದ್ರೊಳಗೆ ಮಿಸ್ ಮಾಡಿದೆ ನೋಡ್ರಿ. ಇದನ್ನ ಈ ಚಾನಲ್ ಲಿಂಕ್ನ ಅದ್ರೊಳಗೂ ಪಿನ್ ಮಾಡಿರ್ತೀನಿ. ನಿಮ್ಗೆ ಯಾರೆಲ್ಲ ನೋಡ್ಬೇಕಂತ ಅನಿಸ್ತಲ್ಲ, ಅಲ್ಲಿ ಪಿನ್ ಒಳಗೂ ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಅನಿಸ್ತಲ್ಲ, ಅಲ್ಲಿ ಪಿ ಪಿನ್ ಒಳಗೂ ಹೋಗಿ ನೀವು ಸಬ್ಸ್ಕ್ರೈಬ್ ಮಾಡ್ಕೋಬೋದು. ಇಲ್ಲ ಈ ಚಾನಲ್ ಓಪನ್ ಮಾಡಿದ ತಕ್ಷಣ ನೀವು ಇದ್ರೊಳಗನ ಓಪನ್ ಮಾಡಿ ಪಿನ್ ಸಬ್ಸ್ಕ್ರೈಬ್ ಮಾಡ್ಕೋಬೋದು ಅಂತ ಹೇಳ್ತಾ thank you so much ರೀ. ಹಿಂಗೆ ನೋಡ್ತಾ ಇರ್ರಿ, ಸಪೋರ್ಟ್ ಇರಲಿ. ಏನಿಲ್ಲ ಅಂದ್ರೂ ನಂಗೆ ನಾಳೆ ಅನ್ನೋಗೊಡ್ದಾನೆ ನೀವು ದೀಡ್ನೂರು ಸಬ್ಸ್ಕ್ರೈಬರ್ ಆಗ್ಬೇಕು ರೀ, ಓಕೆ ರೀ. ಹಂಗಿದ್ರೆ ನಾನು ಕಂಟಿನ್ಯೂ ಆಗಿ ಬಡ ಬಡ ಇದಕ್ಕೂ ಹಾಕ್ತಾನೆ. ಇಲ್ಲಾಂದ್ರೆ ಒಂದು ಹೆಣ್ಣಿನ ನಿತ್ಯ ನೋವಿನ ಕಥೆನ ಹಾಕೋತ ಹೋಗ್ತೇನೆ ರೀ. ಇದಕ್ಕೆ ಮಾತ್ರ ಮತ್ತೆ ಇಲ್ಲಿಗೆ ಸ್ಟಾಪ್ ಇಟ್ಬಿಡ್ತೀನಿ ನೋಡ್ರಿ. ಸುಮ್ಮನೆ ಕಾಮಿಡಿ ಮಾಡೀನಿ ರೀ, ಹಾಗೇನಿಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಎರಡಕ್ಕೂ ಹಾಕ್ತೀನಿ, ಇದಕ್ಕೆ ಎರಡು ಎಪಿಸೋಡು, ಅದಕ್ಕೆ ಎರಡು ಎಪಿಸೋಡು. ಜಾಸ್ತಿ ಆದ್ರೆ ನನಗೆ ಅದನ್ನು ಕತೆ ಈಗ ಅವ್ರು ಹೇಳ್ತಿರೋದ್ರಿಂದ ಪಾಪ ಅವ್ರು ಹೇಳಾಕತ್ತಾರಲ್ಲ, ಹಾಗಾಗಿ ಬಡ ಬಡ ಆಕತಿ ಮುಂದುವರ್ಸಾಕತ್ತೇನೆ. ಇದನ್ನು ಸ್ಟಾಪ್ ಇಟ್ಟಿದ್ನಿ, ಇದನ್ನು ನಿಮಗೋಸ್ಕರ ಎಲ್ಲರೂ ಕೇಳೋದಕ್ಕೆ ಸಪ್ರೇಟ್ ಚಾನಲ್ ಮಾಡಿ ಇದನ್ನು ಹಾಕಾಕತ್ತೇನೆ ರೀ. ಏನು ಹೇಳಕತ್ತೀವ ನೀ? ಅವ್ನು ಹೇಳ್ತಿದ್ಯಾ?
ಹ್ಞೂ ರೀ ಆಂಟಿ, ನಾನು ಯಶ್ ಅವ್ರ ವೈಫು. ಅವರು ಬೆಂಗಳೂರಲ್ಲಿ ಇರೋದಲ್ಲ, ಅವರು ದೊಡ್ಡ ಬಿಸ್ನೆಸ್ ಮ್ಯಾನು. ಈ ಮನೆಗೆ ಯಾಕೆ ಬಾಡಿಗೆಗಿರ್ತಾರೆ? ಓ, ಅವ್ರ ಫ್ರೆಂಡು ಬಾಡಿಗೆಗಿರೋದಿಲ್ಲಿ. ಅವರು ಫ್ರೆಂಡ್ ಬಾಡಿಗೆಗಿರೋದ್ರಿಂದ ನಮಗೆ ಈಗ ಅವ್ರ ಮ ನಮ್ಮ ಮದುವೆ ಲವ್ ಮ್ಯಾರೇಜ್ ಅಲ್ವಾ, ಅವರಮ್ಮ ಒಪ್ಕೊಂಡಿಲ್ವಂತೆ. ಅವರಮ್ಮ ಬೆಂಗಳೂರಲ್ಲಿ ದೊಡ್ಡ ಆಫೀಸರ್ ಅಂತೆ. ಹ್ಞೂ, ಮತ್ತೆ ದೊಡ್ಡ ದೊಡ್ಡ ಮನೆಗಳಿದಾವಂತೆ, ಬಾಡಿಗೆ ಅಪಾರ್ಟ್ಮೆಂಟು ಎಲ್ಲ ಇದಾವಂತೆ. ಅವ್ರಿಗೂ ಬಾಡಿಗೆ ಮನೆಗಳು ಕೊಟ್ಟಿದ್ದಾರಂತೆ. ಹಾಗಾಗಿ ಅವರಮ್ಮ ನನ್ನ ಒಪ್ಕೋಬೇಕಲ್ಲ, ನಾನು ಒಪ್ಕೊಳ್ಳೋವರೆಗೂ ಅಂತ ಅವ್ರ ಫ್ರೆಂಡ್ ಮನೇಲಿ ತಂದು ಇಟ್ಟಿದ್ದಾರೆ. ನೀವೇ ಕನ್ಫ್ಯೂಸ್ ಆಗಿರ್ಬೇಕು ಆಂಟಿ. ಅವ್ರು ಬರ್ತಾರೆ, ಮಾತಾಡಿ. ಈಗ ಹೊರಗಡೆ ಹೋಗಿದ್ದಾರೆ.
ಯವ್ವ ತಂಗಿ, ನೀ ಮೋಸ ಹೋಗಿದಿ ಯವ್ವ, ಮೋಸ ಹೋಗಿದಿ.
ಏನು ಹೇಳಲಿಕ್ಕತ್ತೀರ ಆಂಟಿ?
ಹೌದವ್ವ, ಯಶ ಇದ ಮನ್ಯಾವ, ಇದ ಮನ್ಯಾಗ ಬಾಡಿಗೆ ಇದ್ದ. ಅವ್ರವ್ವ ಇದ ಮನೆಯಾಕಿನ. ಅವ್ರವ್ವ ನಾನು ಇಲ್ಲಿರೋ ಸುತ್ತಮುತ್ತ ಮನೆಗೆ ಬಾಂಡೆ ತಿಕ್ಕಕ್ಕೆ ಹೋಗಿದ್ವಿ. ಬಾಂಡೆ ತಿಕ್ಕರ್ ಮಗ ಅವ, ಗೊತ್ತೈತನ ನಿನಗೆ? ಎಲ್ಲೋ ಮುಂಡಾಸಿ ಅಂತ ತಗೋ, ಬಾಂಡೆ ತಿಕ್ಕರ್ ಮಗ. ನಾವು ಬಾಂಡೆ ತಿಕ್ಕಕ್ಕೆ ಹೋಗಿದ್ವಿ. ಅವ್ರವ್ವನ ನಾನು ಒಂದು ಊರಿಗೆ ಬಾಂಡೆ ತಿಕ್ಕಕ್ಕೆ ಹೋಗೋದಿತ್ತು. ಬೆಂಗಳೂರಾಗ ಒಂದು ದೊಡ್ಡ ಮನೆ ಐತಿ ಅಲ್ಲಿ, ಅಲ್ಲೇ ನಾ ಹೋಗೋದಿತ್ತು. ಬ್ಯಾಡ ನಾ ಹೊಕ್ಕನು ಅಂತಂದ್ಲು. ಹಂಗಾಗಿ ಆಯ್ತು ತಗೋವಾ ನೀ ಹೋಗಂತ ಕೆಸ ಅಲ್ಲಿ ಹೋಗಿ ಬಿಟ್ಟು ಬಂದ ನಾವು ಮನ್ನಿ ಬೆಂಗಳೂರಿಗೆ ಹೋಗಿ. ಇವ ಬಾ ಮುಸ್ರಿ ತಿಕ್ಕರ್ ಮಗ ಇಟ್ಟು ಸೋಕಿ ಮಾಡ್ತಾನ ನೋಡವ. ಅವ್ವ ಮಂದಿ ಮನೆ ಮುಸ್ರಿ ತಿಕ್ ತಿಕ್ ರೊಕ್ಕ ಹಾಕ್ತಾಳ, ಇವ ಇಲ್ಲದ ಚಂಗ್ಲಾಟ ಆಡಕತ್ತಾನ ನೋಡಂಗಾರ. ನಿಂಗೆ ಒಂದು ಸುಳ್ಳು ಒಂದು ಸೊಟ್ಟಂದು ಹೇಳಿ ಮದುವೆಗ್ಯಾನು. ಈ ವಿಷಯನು ಪಾಪ ಅವ್ರವ್ವ ಗೊತ್ತಿಲ್ಲ. ಗೊತ್ತಾದ್ರೆ ಎಷ್ಟು ಮರಗ್ತಾಳೋ, ಎಷ್ಟು ಕಣ್ಣೀರು ಹಾಕ್ತಾಳೋ ಯಾರಿಗೆ ಗೊತ್ತಯ್ಯವ. ಬಾಂಡೆ ತಿಕ್ಕರ್ ಮಗನ ಯವ್ವ, ಅವ್ನ ಯಮಕ್ ನೋಡ್ಬೇಕು ನೀ. ಅವ್ರ ಗಾಡಿ ತೊಗೊಂಡು ಇವ್ರ ಗಾಡಿ ತೊಗೊಂಡು ಆಟ ಮೀರಿದಿಲ್ಲ ಅವ.
ಏನ್ ಹೇಳತ್ತೀರಾ ಆಂಟಿ? ನೀವು ಹೇಳೋದು ನಿಜಾನ? ಅವ್ರು ನನಗೆ ಮೋಸ ಮಾಡ್ಬಿಟ್ರ? ಅವರು ಮುಸ್ರೆ ತಿಕ್ಕೋರ? ಚಿಚಿ, ಇಷ್ಟ ದಿನ ನಾನು ಅವನ ಜೊತೆ ಇದ್ದ.
ಯಾಕವ್ವ ತಂಗಿ, ನಿನ್ನ ಹೆಸರೇನು? ನಿನಗೆ ವಿಷಯ ಎಲ್ಲ ಗೊತ್ತಿಲ್ಲನ?
ನನ್ನ ಹೆಸರು ಖುಷಿ ಅಂತ ಆಂಟಿ. ನಂಗೆ ವಿಷಯ ಎಲ್ಲ ಗೊತ್ತಿಲ್ಲ. ನನಗೆ ದೊಡ್ಡ ಶ್ರೀಮಂತ, ನನಗೆ ಬೆಂಗಳೂರಲ್ಲಿ ಅಪಾಯಿಂಟ್ಮೆಂಟ್ ಇದೆ, ಸಾಕಷ್ಟು ಮನೆಗಳಿದಾವೆ, ಸಾಕಷ್ಟು ದೊಡ್ಡ ದೊಡ್ಡ ವ್ಯವಹಾರ ಮಾಡ್ತೀನಿ, ಒಂದು ಕಂಪ್ನಿ ಸಿ ಇ ಒ ನಾನು, ನನ್ನ ಕಂಪ್ನಿಲಿ ಸಾಕಷ್ಟು ಜನ ಕೆಲಸಗಾರಿದ್ದಾರೆ ಅಂತ ಹೇಳ್ದ. ಆದರೆ ಈಗ ನೋಡಿದ್ರೆ ನನ್ನ ಪರಿಸ್ಥಿತಿ ಏನಾಯ್ತು? ಆ? ನೀವೇ ಅವ್ರ ಮೇಲೆ ಹೊಟ್ಟೆ ಕಿಚ್ಚಿಗೆ ಸುಳ್ಳು ಹೇಳ್ತಾ ಇಲ್ಲ ತಾನೇ?
ಅಲ್ಲವಾ, ಸುಳ್ಳು ಹೇಳಿ ನನಗೇನಾಗಬೇಕಾಗೈತಿ? ಹೌದು, ಈಗೆಲ್ಲ ರೆಡಿಯಾಗಿ ಹೋಗಿ ಬಂದಂಗೈತಿ, ಎಲ್ಲಿ ಹೋಗಿದ್ರ ತಂಗಿ?
ಆಂಟಿ, ಮದುವೆ ಆದ್ಮೇಲೆ ಹನಿಮೂನ್ಗೆ ಅಂತ ಕರ್ಕೊಂಡೋಗಿದ್ರು ಬ್ಯಾಂಕಾಕ್ಗೆ. ಆಮೇಲೆ ಮ್, ಅಲ್ಲಿ ಇಲ್ಲಿ ಇನ್ನು ಸುತ್ತಾಡ್ ಬಂದ್ವಿ.
ಅಯ್ಯೇ, ಅಲ್ಲೆಲ್ಲ ಭಾಳ ದುಬಾರಿ ಅಲ್ವಾ, ರೊಕ್ಕ ಎಷ್ಟು ಹೋತು?
ಎಲ್ಲ ಕೂಡಿ ಅಡ್ಡಾಡ್ ಬರಕ ಒಂದ್ ಲಕ್ಷ ಹೋಯ್ತಂಟಿ.
ಹ್ಞೂ, ಒಂದು ಲಕ್ಷ ರೂಪಾಯಿ ಸಾಲ ಮಾಡಿರ್ಬೇಕಂಗಾರ.
ಏನ್ ಹೇಳತ್ತೀರ ಆಂಟಿ, ಸಾಲನಾ?
ಅವನಂತೇಳಿ ಮಕ್ಕಳೇ ಹಾಕೊಳಕ್ಕೆ ಹರಕ್ ಚಡ್ಡಿ ಗತಿ ಇಲ್ಲ. ಮತ್ತಿನ್ನು ಒಂದು ಲಕ್ಷ ರೂಪಾಯಿ ಅಂದ್ರೆ ದೊಡ್ಡ ಎಲ್ಲೋ ಬ್ಯಾಂಕಿನಾಗ ಸಾಲನ ತೆಗೆದು ಇದನ್ನ ಮಾಡ್ಯಾನ ತಗೋ ನೀನು. ಹಾಂ, ಬಕ್ರಾ ಮಾಡ್ಯಾನ, ಬಕ್ರಾ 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 ಬಕ್ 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 ಬಕ್ರಾ.
ಅಯ್ಯೋ ದೇವ್ರೆ, ಏನಾಗೋಯ್ತಿದು? ನಾನು ಮೋಸ ಹೋದ್ನ? ಅಲ್ಲ, ನಾನು ಹೆಂಗೆಂಗೋ ಇರ್ಬೇಕು ಅನ್ಕೊಂಡಿದ್ದೆ. ಆ ನಂದಿ ಏನ್ ನೋಡಿದ್ರೆ ರಾಮ್ನ ಮದುವೆಗೆ ಹೈ ಫೈ ಜೀವನ ಮಾಡ್ತಾ ಇದ್ದಾಳೆ. ನಾನು ನಾನು ಮಿಸ್ ಇಂಡಿಯಾ ಆಗ್ಬೇಕಾದವಳು ಹೋಗಿ ಹೋಗಿ ಮುಸ್ರೆ ತಿಕ್ಕೊಂಡು ಹೆಂಡತಿ ಅಲ್ಲ. ಅಲ್ಲ, ನಾನೀಗ ಅಮ್ಮನಿಗೆ ಫೋನ್ ಮಾಡಿ ಈ ವಿಷಯ ಹೇಳಿದ್ರ ಈಗ ರವಿ ಫೋನ್ ರವಿ ಹೇಳ್ತಾಳೆ. ರವಿ ಹೇಳಿ ಇದು ಪೂಜಾ ಗೊತ್ತಾಗುತ್ತೆ, ಪೂಜಾನಿಂದ ನಂದಿನಿಗೆ ಗೊತ್ತಾಗಿ ಅವ್ರ ಮನೆಯವ್ರಿಗೆಲ್ಲ ಗೊತ್ತಾಗುತ್ತೆ. ಇಲ್ಲ, ನಾನು ಈ ವಿಷಯನ ಯಾರಿಗೂ ಹೇಳಲ್ಲ, ಯಾರಿಗೂ ಹೇಳಲ್ಲ, ಇ- ಇಲ್ಲೇ ಬಗೆಹರಿಸ್ತೀನಿ. ಏನ್ ಮಾಡ್ಲಿ, ನಾನೇನು ಮಾಡಕ್ಕೋಗಲ್ಲ. ಇವನ್ ಜೊತೆ ನಾನು ಸರ್ವಸ್ವನ ಹಂಚ್ಕೊಂಡ್ಬಿಟ್ಟಿದ್ದೀನಿ, ಇನ್ನೇನು ಮಾಡಕ್ಕೂ ಆಗಲ್ಲ. ಅಯ್ಯೋ ದೇವ್ರೆ, ನನ್ನ ಪರಿಸ್ಥಿತಿ ಏನಾಯ್ತು? ನೀರಲ್ಲಿ ಹುಂಚೆ ಅಂತ ತೊಳ್ದಂಗ ಆಯ್ತಲ್ಲ ಒಂದು ಹೆಣ್ಣಿನ ಜೀವನ. ನಾನು ಮಾಡಿದ ಪಾಪ ನನಗಾಯ್ತು, ಸರಿಯಾಗಾಯ್ತು. ಸರಿಯಾಗಿ ಕೊಟ್ಟ ದೇವರು ನನಗೆ. ಆ ನಂದಿನಿ ಕೊಟ್ಟ ಕಾಟ, ಪೂಜಾ ಕೊಟ್ಟ ಕಾಟ, ನಮ್ಮ ಅಮ್ಮನ ಮಾತು ಕೇಳ್ಕೊಂಡು ನಾನು ಕೆಟ್ಟು ಹೋದೆ. ಏನ್ ಮಾಡ್ಲಿ ನಾನು? ನನ್ನ ಜೀವನ ಅತಂತ್ರ ಆಗೋಯ್ತು. ಅಯ್ಯೋ ದೇವ್ರೆ, ಯಾಕೆ ಇಷ್ಟೊಂದು ಶಿಕ್ಷೆ ಕೊಟ್ಟೆ ನನಗೆ? ನಾನೇನ್ ತಪ್ಪು ಮಾಡಿದ್ದೆ ಅಂತ ನಂಗೆ ಶಿಕ್ಷೆ ಕೊಟ್ಟೆ? ನನಗೆ ಯಾಕೆ ಹಿಂಗ್ ಮಾಡ್ದೆ? ಅವನ್ ಮನೆಗೆ ಬರ್ಲಿ, ಮನೆಗೆ ಬರ್ಲಿ ಅವನು. ವಾವ್, ಈ ಡ್ರೆಸ್ಸಲ್ಲಿ ಸಂಗೀತ ಅಂತ ಯಾರು ಕಂಡು ಹಿಡಿಯಕ್ಕಾಗಲ್ಲ, ಅಷ್ಟು ಕ್ಯೂಟಾಗಿ ಕಾಣ್ತಾ ಇದ್ದೀನಿ. ನಾನು ಹೇಗೆ ಕಾಣ್ತಾ ಇರ್ಬೋದು? ನಾನೇನಾದ್ರೂ ಹಾ ಈ ಈ ಈ ಥರ ಡ್ರೆಸ್ ಮಾಡ್ಕೊಳ್ಳೋದು ಅವಾಗಲೇ ಗೊತ್ತಾಗಿದ್ರೆ ನಾನು ಇನ್ನೊಂದು ಮದುವೆ ಆಗ್ಬಿಡ್ತಿದ್ದೆ. ಇವನ್ ಹಿಂದಿಂದ, ಮಂಜಪ್ಪನ ಹಿಂದಿಂದ ಬಿಡ್ತಾನೆ ಇರ್ಲಿಲ್ಲ. ಆದ್ರೂ ನಾನು ಈಗ್ಲೂ ನನ್ನ ಮಗಳಿಗಿಂತ ಸ್ಮಾರ್ಟಾಗಿ ಕಾಣ್ತಾ ಇದ್ದೀನಿ. ಹ್ಮ್ ಆ ಮಗಳನ್ನ ನೆನಪಂತು. ನನ್ನ ಮಗಳು ಹನಿಮೂನಿಗೆ ಹೋಗಿದ್ಲಲ್ಲ, ಬಂದಿರ್ಬೇಕು. ಇರು, ಈ ಕ್ಯಾಪು, ಈ ಇಸ್ಪೆಕ್ಟು ತೆಗೆದ್ಬಿಟ್ಟು ಫೋನ್ ಮಾಡ್ತೀನಿ. ಹ್ಞೂ, ಫೋನ್ ಮಾಡ್ತೀನಿ ನನ್ನ ಮಗಳಿಗೆ. ಅಲ್ಲ, ಹಲೋ ಹಲೋ, ಹೇಳು ಮಮ್ಮಿ. ಹಲೋ ಖುಷಿ, ಈ ಬಂದ್ರ ಹನಿಮೂನಿಂದ? ಮಮ್ಮಿ ಇನ್ನೂ ಇಲ್ಲ, ಇನ್ನೂ ಬರ್ತಾ ಇದ್ದೀವಿ. ಆ, ನಾಳೆ ಬೆಳಗ್ಗೆ ಬರ್ತೀವಿ ಮಮ್ಮಿ. ನಾವಿಲ್ಲಿ ರೂಮಲ್ಲಿ ಇದ್ದೀವಿ ಮಮ್ಮಿ. ಯಾಕೆ ಮಮ್ಮಿ ಫೋನ್ ಮಾಡಿದ್ದು? ಇಲ್ಲವಾ, ಇವತ್ತು ಬರ್ತೀನಿ ಅಂತ ಖಂಡಿತವಾಗಿ ನಿನ್ನೆ ಹೇಳಿದ್ದೆಲ್ಲ, ಹಂಗಾಗಿ ಬಂದೇನ ಅಂತ ಫೋನ್ ಹಚ್ಚಿದ್ನೆ ಮಗಳ ನಿನ್ ಜೊತೆ ಮಾತಾಡಕ್ಕ. ಹಾ, ಏನ್ ವಿಷಯ ಹೇಳು ಮಮ್ಮಿ. ನಾನು ಇಲ್ಲೇ ರೂಮಲ್ಲಿ ಇದ್ದೀನಿ, ರೆಸ್ಟ್ ಮಾಡ್ತಾ ಇದ್ದೀನಿ. ಅವ್ರು ಹೊರಗಡೆ ಹೋಗಿದಾರೆ, ನಾನು ರೆಸ್ಟ್ ಮಾಡ್ತಾ ಇದ್ದೀನಿ. ಊಟ ತರಕ್ ಹೋಗಿದಾರೆ ಅವ್ರು ನಂಗೆ. ಹೌದಾ? ಹ್ಮ್, ಮತ್ತೇನು, ಎ ಸಿ ರೂಮು ಜಮ್ ಅಂತ ಇದೆಯಾ ಹಾಯಾಗಿ? ನಿಂದೆ ನಸೀಬು. ಹ್ಮ್, ಹಾಯಾಗಿ ಎ ಸಿ ರೂಮ್ ಅಲ್ಲ, ತಗಡು ಮನೇಲಿದ್ದೀನಮ್ಮ. ಆ, ಏನು? ಏನಿಲ್ಲಮ್ಮ, ಮಸ್ತ್. ಓ, ನಾನು ನೀನು ಹೇಳ್ದಲ್ಲ, ಆ ಮೋಡ್ಗೆ ಹೋಗ್ಬಿಟ್ನಮ್ಮ. ಅಯ್ಯೇ, ಡಬಲ್ ಎ ಸಿ ಅಮ್ಮ. ಹ್ಮ್, ಬೆಡ್ ಅನ್ಬೇಕು. ಅಯ್ಯೇ, ಬೆಡ್ಡು ಅದು ಮಲ್ಕೊಂಡ್ರೆ ಸಾಕು, ಒಂಥರ ಬಲೂನ್ ಗತೆ ಪುಷಿಂಗ್ ಆಗುತ್ತಲ್ಲ, ಆ ಥರ ಬೆಡ್ ಅಮ್ಮ. ಅಯ್ಯೋ, ನಂಗೆ ವಾಟರ್ ಬೆಡ್ಡು ಅದು ಇದು ತುಂಬ ಚೆನ್ನಾಗಿದೆ ಅಮ್ಮ. ಇಲ್ಲಿ ಊಟ, ಇಲ್ಲಿ ಎಲ್ಲ ಸ್ಪೆಷಲಿಸ್ಟಿ ತುಂಬ ಚೆನ್ನಾಗಿದೆ. ನನಗಂತೂ ಅಮ್ಮ ಬಾತ್ರೂಮ್ ನೋಡಬೇಕು, ಬಾತ್ರೂಮಲ್ಲಿ ಟಾಯ್ಲೆಟಲ್ಲೂ ಎ ಸಿ ಅಮ್ಮ. ಓಳು ಬರಿ ಓಳು, ಎಂ ಟಿ ವಿ ಸುಬ್ಬಲಕ್ಷ್ಮಿಗೆ ಬರಿ ಓಳು ಬರಿ ಓಳು, ಬಿ ಟಿ ವಿ ಮಾದೇಗೌಡಗೆ ಬರಿ ಓಳು ಬರಿ ಓಳು. ಏನಂದೆ? ಪೈಖಾನಿಲ್ಲ ಏಸಿನ? ಅಯ್ಯೋ ನನ್ನ ಮಗಳ, ನಸೀಬ್ ಮಾಡಿಯವ್ವ ಅಂತ ಗಂಡನ್ ಪಡಿಯಾಕ ನೀನಾಗ ನೀನ ಆರಿಸ್ಕೊಂಡಿ ಬಂಗಾರ ಅಂತ ಗಂಡ ಸಿಕ್ಕಯ್ಯವ್ವ ನಿನಗ. ಹೋಗಿ ಹೋಗಿ ರಾಮನ ಮದುವೆ ಆಗಿದೆ ಅಂದ್ರೆ ಆ ನೀಲಾನ ನೀಲಾನ ಗಂಡನ ಹಾ ಎಲ್ಲ ಈ ಮನಿ ಮಂದಿನ ಎಲ್ಲ ಮನಿನ ನೋಡ್ಕೊಂತಾನೆ ಇದ್ದು ಬಿಡ್ಬೇಕಾಕಿತ್ತು. ರಾಮ ಹಾಯಾಗಿದೆ ಬಿಡಿಯವ್ವ, ನೀ ರಾಣಿಗತೆ ಹಂಗ ಇರ್ ನನ್ನ ಮಗಳ. ಯಾರ್ದು ಕಣ್ಣು ಬೀಳಲಿ ಮಂದಿ ಮುಂದೆಲ್ಲ ಹಿಂಗೆ ಹೇಳಕ್ ಹೋಗ್ಬೇಡ. ಯಾಕೆ ಮಮ್ಮಿ, ಮಂದಿ ಮುಂದೆ ಯಾಕೆ ಹೇಳ್ಬಾರ್ದು? ಅವ್ರೇನ್ ಮಾಡ್ತಾರ? ಏನ್ ನಮ್ದೇನ್ ಕಸ್ಕೋತಾರ? ಕಸ್ಕೋದಿಲ್ಲ ನನ್ನ ಮಗಳ, ಕಣ್ಣು ಹಾಕ್ತಾರ ಕಣ್ಣು. ಕೆಟ್ಟ ಕಣ್ಣು ಇತ್ತಂದ್ರ ಬಿತ್ತಂದ್ರ ತೀರ್ತು ಯವ್ವ, ನಮ್ಮ ಬಾಳೆನ ಸರ್ವನಾಶ ಆಗೋಕ್ಕತಿ. ಸರ್ವನಾಶ ಅಲ್ಲ, ಚಿತ್ರ ಚಿತ್ರ ಆಗೈತಿ. ಏನಂದಿ? ಏನಿಲ್ಲ ಮಮ್ಮಿ, ಹ್ಞೂ ಅಂದೆ. ಸರಿ ಮಮ್ಮಿ, ನಾನು ಫೋನ್ ಇಡ್ತೀನಿ. ಯಾಕಂದ್ರ ಬರೇ ಸುತ್ತಾಡೋದು ಸುತ್ತಾಡೋದು, ಆ ಪ್ಲೇಸ್ ನೋಡೋದು ಈ ಪ್ಲೇಸ್ ನೋಡೋದು, ಹೊರಗೆ ಹೋಗೋದು. ನನಗಂತೂ ಈ ಬಿಸಿಲಲ್ಲಿ ಅಡ್ಡಾಡಿ ಅಡ್ಡಾಡಿ ಸುಸ್ತಾಗ್ತಾ ಇದೆ ಮಮ್ಮಿ. ಹಾಗಾಗಿ ನಾನು ಸ್ವಲ್ಪ ದಿನ ಆ, ಇಲ್ಲೇ ಇರ್ತೀನಿ ರೂಮಲ್ಲೇ. ಅದಕ್ಕೆ ಎಲ್ಲೂ ಹೊರಗೆ ಹೋಗಲ್ಲ, ಒಂದು ವಾರ ರೆಸ್ಟ್ ತಗೊಂಡು ಬರ್ತೀವಿ ಮಮ್ಮಿ. ರೂಮಲ್ಲಿ ಒಂದು ವಾರ ಯಾಕ ನನ್ನ ಮಗಳ, ಒಂದು ತಿಂಗಳು ಇರು, ಯಾರು ಬೇಡ ಅಂತಾರ? ಆರಾಮ್ ಹಾಯಾಗಿದ್ದು ರಾಣಿ ಹಂಗ್ ಬಾ. ಆತ ಬಂದ ಕೂಡಲೇ ಮನೆಗೆ ಬಂದು ನಿಮ್ಮ ಅತ್ತಿ ಮನೆಗೆ ಹೋಗು. ಹ್ಞೂ ಸರಿ ಮಮ್ಮಿ, ಇಡ್ಲಾ? ಬಾಯ್. ಹ್ಞೂ ಬಾಯ್ ಬಾಯ್ ಮಗಳ, ಬಾಯ್ ಬಾಯ್. ಅಯ್ಯೋ, ನನ್ನ ಪರಿಸ್ಥಿತಿ ನನ್ನ ಮಮ್ಮಿಗೆ ಈ ವಿಷಯ ಹೇಳಿದ್ರೆ ನಾಡ್ಕೊಂಡು ನಗೋರ್ ಬಾಯ್ ಅಂದೆ ಏನೇನೋ ಆಗುತ್ತೆ, ಬೇಡ.
ಅಯ್ಯೋ ದೇವ್ರೆ, ನನ್ನ ಮಗಳು ಎಷ್ಟು ಖುಷಿಯಾಗಿದ್ದಾಳು. ಹಾ, ಅಕ್ಕಿಯಾಗಿ ಆರಿಸ್ಕೊಂಡ್ ಜೀವನ ಹಾಯಾಗಿ ರಾಣಿಗತೆ ಅದಾಳ. ಇಂಥ ಗಂಡನ ಪಡಿಬೇಕಾದ್ರೆ ನನ್ನ ಮಗಳು ಪುಣ್ಯ ಮಾಡ್ಯಾಳ. ಸಾಕು, ಇಷ್ಟು ಸಾಕು ನನಗೆ. ನನ್ನ ಮಗಳು ಖುಷಿಯಾಗಿದ್ದಾಳ. ಯಾರು ತಗೊಂಡು ನಾ ಏನ್ ಮಾಡ್ಲಿ? ಆ ಗಿರ್ಜಾನ್ ಮಗಳು ತನ್ನ ಬಾಳೆ ಹಾಳಾಗೈತಿ. ಏನಾರ ಮಾಡ್ಕೊಂಡು ಹೋಗೋಣ. ನಾ ಕಷ್ಟಪಟ್ಟು ಅಲ್ಲಿ ಹೋಗಿ ಆಕೆ ಕಿಡ್ನಾಪ್ ಮಾಡಿ ಯವ್ವ ಸಿಕ್ಕಾಕೊಂಡ್ರೆ ಎದಕ್ಕೆ ಬೇಕಾಗೈತಿ? ಬೇಡ ಬೇಡ, ಇನ್ನು ಅವ್ರು ಸಾಬರಿಗೆ ಹೋಗೋದಿಲ್ಲ. ನಮ್ಮ ಮನ್ಯಾಗ ನಾ ಆರಾಮ್ ಇರ್ತೇನೆ. ಹ್ಮ್ ನಾನಿನ್ನ ಹ್ಮ್ ಏನಾರ ಮಿಸ್ ಇಂಡಿಯಾ ಆಗ್ಬೇಕು ನೋಡ್ಬೇಕು. ಹ್ಮ್ ನಮಸ್ಕಾರ ರೀ. ನಿನ್ನಿಂದ ಮಳೆ ಜೋರ್ ದಬ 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 ಆನಕಲ್ ಮಳೆ ಬೀಳಾಕತ್ತೈತಿ. ಅದಕ್ಕೆ ನಿಮಗೆ ನಿನ್ನ ವಿಡಿಯೋದಾಗ ಹಾಕಿದ್ನಲ್ಲ ನೋಡ್ರಿ ಅಂತೇಳಿ, ಹಂಗೆ ಮಳೆ ಬೀಳಾಕತ್ತೈತ್ರಿ. ಅದಕ್ಕೆ ಸುಯ್ ಅಂತ ಸೌಂಡ್ ಬರತೈತಿ. ಇರ್ಲಿ, ನಮ್ಮ ವೀಕ್ಷಕರಿಗೆ ನಾನು ನಿರಾಸೆ ಮಾಡಬಾರ್ದಂತ ವಿಡಿಯೋ ಮಾಡತ್ತೀನಿ.